ರೈತರನ್ನು ಕಡೆಗಣಿಸುವ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುವ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬಲವಂತದ ಸ್ವಾಧೀನವನ್ನು ವಿರೋಧಿಸೋಣ. ಚನ್ನಪಟ್ಟಣದ ರೈತರಿಗೆ ಬೆಂಬಲ ನೀಡೋಣ. ದೇವನಹಳ್ಳಿಯ ಚನ್ನಪಟ್ಟಣ ರೈತರಿಗೆ, ದೇವನಹಳ್ಳಿಯ ಚನ್ನರಾಯಪಟ್ಟಣ ರೈತರಿಗೆ ಬೆಂಬಲ ನೀಡೋಣ.
ಚನ್ನಪಟ್ಟಣ ರೈತರ ಹೋರಾಟಕ್ಕೆ ಬೆಂಬಲ ನೀಡೋಣ, ನೀಡೋಣ. ಚನ್ನಪಟ್ಟಣ ರೈತರ ಬೇಡ, ಬೇಡ, ಬೇಡ. ರೈತರನ್ನ ಅರೆಸ್ಟ್ ಮಾಡಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಾಂತಿಯುತವಾಗಿ ಹೋರಾಟ ಮಾಡ್ತಾ ರೈತರನ್ನ ಅರೆಸ್ಟ್ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೂಡಲೇ ಭೂಸ್ವಾಧೀನ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಕೂಡಲೇ ಭೂಸ್ವಾಧೀನ ವಾಪಸ್ಸಾಗಲಿ, ವಾಪಸ್. ಬೇಡವೇ ಬೇಡ, ಬೇಡವೇ ಬೇಡ. ಪ್ರಗತಿಪರ ರೈತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ರಾಜ್ಯ ಮಟ್ಟದಲ್ಲಿ ನಡೆಯುವ ಪ್ರಗತಿಪರ ಎಲ್ಲ ರೈತ ಸಂಘಟನೆಗಳ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಬಲವಂತದ ಭೂಸ್ವಾಧೀನ ಬೇಡವೇ ಬೇಡ, ಬೇಡವೇ ಬೇಡ. ರಾತ್ರೋರಾತ್ರಿ ದಿನ ನಿನ್ನೆ ತಾನೆ ಚನ್ನರಾಯಪಟ್ಟಣ ರೈತರು ಭೂಮಿ ಕಳ್ಕೊಂತಾರೆ ವಿಚಾರದಲ್ಲಿ ಸುಮಾರು 3 ವರ್ಷ ಕಾಲ ಶಾಂತಿಯುತ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತಂತ ಹೋರಾಟಗಾರರನ್ನ ನಿನ್ನೆ ದೇವನಹಳ್ಳಿ ಹಳೆ ಬಸ್ ನಿಲ್ದಾಣದಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಂಜೆ ವೇಳೆ ಎಲ್ಲ ಸಂಘಟನೆಯ ಮುಖಂಡರುಗಳನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ನಾವು ಕೇಳ್ತಾ ಇರೋದು ನಮ್ಮ ಭೂಮಿ ನಮಗೆ ಕೊಡಿ ಅಂತೇಳಿ. ಆ ನಿಟ್ಟಿನಲ್ಲಿ ಸರ್ಕಾರಗಳು ರೈತರನ್ನ ಕಡೆಗಣಿಸ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಅವರನ್ನ ಕೂಡಲೇ ಆ ರಕ್ಷಣೆ ಅವ್ರಿಗೆ ಕೊಡಬೇಕು, ಬಂಧನವನ್ನು ಬಿಡುಗಡೆ ಮಾಡಬೇಕು, ಬಲವಂತ ಭೂಸ್ವಾಧೀನ ಬೇಡ ಅಂತ ಹೇಳಿ ಇವತ್ತು ಈ ಒಂದು ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಕೂಡಲೇ ಅದನ್ನು ಎಚ್ಚೆತ್ಕೊಳ್ಬೇಕು, ಆ ಒಂದು ಭೂಸ್ವಾಧೀನ ವಾಪಸ್ ಕೊಡಬೇಕಂತ ಹೇಳಿ ಈ ದಿನ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಿಪಿಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಅಂತ ಸಿದ್ದಗಂಗಪ್ಪನವರು ಮಾತಾಡಬೇಕು. ಹಾಗೆ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಂತ ಡಿಎಸ್ಎಸ್ ನ ಅಭ್ಯರ್ಥಿಯಾದ ಸುಧಾ ವೆಂಕಟೇಶ್ ಸ್ವಾಗತ ಬಯಸ್ತಾ, ಸಿದ್ದಗಂಗಪ್ಪ ಸ್ವಾಗತ ಬಯಸ್ತಾ, ಹಾಗೆ ಡಿಎಸ್ಎಸ್ ಮುಖಂಡರಾದಂತ ರಂಗಪ್ಪನವ್ರಿಗೆ, ಹಾಗೆ ಎನ್ ವೆಂಕಟೇಶ್ ಅವರಿಗೆ, ಹಾಗೆ ಸಾಮೂಹಿಕ ರಾಜ್ಯ ಸಂಘಟನೆಯ ಲಕ್ಷ್ಮಣಪ್ಪನವ್ರಿಗೂ ಹಾಗೂ ಗಾನ ಅಶ್ವತ್ಥರವ್ರಿಗೂ, ಹಾಗೆ ನಮ್ಮ ಸುಷ್ಮಾ ಶ್ರೀನಿವಾಸ್ ಸಂಸ್ಥಾಪಕರು, ಜನಸೇನಾ ಸಂಘಟನೆ ಸಂಸ್ಥಾಪಕರು ಅವ್ರಿಗೂ, ಹಾಗೆ ಹಳ್ಳಿ ಮಕ್ಕಳ ಸಂಘದ ರಾಜ್ಯಾಧ್ಯಕ್ಷ ವೆಂಕಟರಪ್ಪನವ್ರಿಗೂ, ಹಾಗೆ ಲಕ್ಷ್ಮೀನಾರಾಯಣ ಅವ್ರಿಗೂ, ಹಾಗೆ ಇತರೆ ರಾಜಾಕಾಂತ್ರವ್ರಿಗೂ, ಮತ್ತೆ ಉದಯ್ ಕುಮಾರ್ ಅವ್ರಿಗೂ, ಆಮೇಲೆ ಜೀವಿಕಾ ಸಂಘಟನೆಯ ಮುಖಂಡರಾದ, ಹಾಗೆ ಎದ್ದೇಳು ಕರ್ನಾಟಕದ ಶ್ರೀ ರಂಗಾಚಾರ್ಯ ಅವ್ರಿಗೂ, ತಮ್ಮೆಲ್ರಿಗೂ, ಆಮೇಲೆ ಹಲವು ಕಾರಣಗಳಿಂದ ಕೈ ತಪ್ಪಿದ್ರು ಕ್ಷಮಿಸಬೇಕು. ಆ ಹೆಸರುಗಳು ಅವ್ರಿಗೂ, ಬಂದಿರತಕ್ಕಂಥ ಎಲ್ಲರೂ, ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ, ಹಾಗೆ ಕನ್ನಡ ಸಂಘಟನೆಯ ರವಿಕುಮಾರ್ ಅವ್ರಿಗೂ, ಹಾಗೆ ಪತ್ರಿಕಾ ಮಾಧ್ಯಮವ್ರಿಗೂ ವಿಶೇಷವಾಗಿ ಸ್ವಾಗತ ಬಯಸ್ತಾ, ರೈತರಿಗೆ ಅನ್ಯಾಯ ಆಗ್ತಾರೆ ಸರಿಪಡಿಸ್ಬೇಕಂತೇಳಿ ಶಾಂತಿಯುತವಾಗಿ ಹೋರಾಟ ಮಾಡ್ಕೊಂಡು ಬಂಧಿಸಿದ್ದಾರೆ. ಇದು ಸರಿ ಇಲ್ಲ, ಆ ಕ್ರಮ ಸರಿ ಇಲ್ಲ ಅಂತ ಖಂಡಿಸಿ ಇವತ್ತು ಈ ಒಂದು ಹೋರಾಟ ಮಾಡ್ತಾ ಇದ್ವಿ. ಈ ಹೋರಾಟದ ಭಾಗವಾಗಿ ಸಿಪಿಎಂನ ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪನವರು ಮಾತಾಡ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ವಿ. ಹಾಗೆ
ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮಾತ್ರವಲ್ಲದೆ ವಿವಿಧ ಎಲ್ಲ ಪ್ರಗತಿಪರವಾಗಿರ್ತಕ್ಕಂಥ, ಚಿಂತಕರಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡಿ ನಿನ್ನೆ ದೇವನಹಳ್ಳಿಯಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕಳೆದ 1200 ದಿನಗಳಾಗಿದೆ, ದೇವನಹಳ್ಳಿಯಲ್ಲಿರ್ತಕ್ಕಂಥ ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ತಕ್ಕಂಥ ಸರ್ಕಾರದ ವಿರುದ್ಧವಾಗಿ ಅಲ್ಲಿನ ರೈತರು ಹೋರಾಟ ಮಾಡ್ತಾ ಇದ್ರೆ, ಕೇರಳದಿಂದ ಇವತ್ತು ನೋಟಿಫಿಕೇಶನ್ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇಂತಹ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿ ಪರವಾಗಿ ಯೋಚನೆ ಮಾಡ್ತಕ್ಕಂಥ ಹೋರಾಟಗಾರರೆಲ್ಲ ಸೇರಿ ಆ ರೈತರಿಗೆ ಬೆಂಬಲ ಕೊಟ್ಟು ಇವತ್ತು ಫಲವತ್ತಾದ ಭೂಮಿಯನ್ನ ಉಳುವ ರೈತರಿಂದ ಉಳಿಸಬೇಕು. ಇವತ್ತು ಕೈಗಾರಿಕಾ ಹೆಸರಿನಲ್ಲಿ ಇವತ್ತು ಲೂಟಿ ಹೊಡಿತಕ್ಕಂಥ ಕಾರ್ಯಕ್ರಮ ಏನಿದೆ ನಿಲ್ಲಿಸಬೇಕು ಅಂತ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ದೌರ್ಜನ್ಯ ಮಾಡಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಹೋರಾಟ ಅಂತ ಹೇಳಿದ್ರೆ ಆ ಹೋರಾಟಕ್ಕೆ ಬೆಲೆ ಇಲ್ದಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಏನೋ ಒಂದಷ್ಟು ಪ್ರಗತಿಪರವಾಗಿರ್ತಕ್ಕಂಥ ಆ ಒಂದು ಚಿಂತನೆ ಆಗುತ್ತೆ ಅಂತೇಳಿ ನಾವೆಲ್ಲ ಏನು ಭ್ರಮೆ ಇಟ್ಕೊಂಡಿದ್ವಿ, ಸಂಪೂರ್ಣವಾಗಿ ಬೇರೆ ಸರ್ಕಾರಗಳಿಗೂ ಇವ್ರಿಗೂ ಏನು ವ್ಯತ್ಯಾಸ ಇಲ್ಲ ಅಂತಕ್ಕಂಥ ಸಾಬೀತಾಗಿದೆ. ಆದ್ರಿಂದ ಇವತ್ತು ನಿನ್ನೆ ಮಾಡಿರ್ತಕ್ಕಂಥದನ್ನ ವಿರೋಧಿಸಿ ಕೂಡಲೇ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕೂಡಲೇ ಕೈ ಬಿಡಬೇಕು ಸರ್ಕಾರ. ಅದೇ ರೀತಿಯಲ್ಲಿ ಹೋರಾಟಗಾರರ ಮೇಲೆ ನಡೀತಕ್ಕಂಥ ದಬ್ಬಾಳಿಕೆಯನ್ನು ಕೈ ಬಿಡಬೇಕು ಅಂತೇಳಿ ಇವತ್ತು ಒತ್ತಾಯಿಸಿ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರರು ಸೇರಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ನೀವೇನಾದ್ರೂ ಭೂ ಸ್ವಾಧೀನವನ್ನು ಕೈಬಿಟ್ಟು ಇವತ್ತು ರೈತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಹೋರಾಟಗಾರರ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನು ಕೈ ಬಿಡದೇ ಇದ್ರೆ ಈ ಹೋರಾಟ ಇನ್ನಷ್ಟು ತೀವ್ರ ಸ್ವರೂಪಕ್ಕೆ ಹೋಗುತ್ತೆ. ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಚನ್ನರಾಯಪಟ್ಟಣ ಹೋಬಳಿಯ ಸುಮಾರು 13 ವಿಲೇಜಸ್ಗೆ ಸೇರಿದ ಫಲವತ್ತಾದ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳೋಕೆ ಬಿಜೆಪಿ ಸರ್ಕಾರ ಆದೇಶ ನೀಡಿತ್ತು. ಈ ಬಿಜೆಪಿ ಸರ್ಕಾರ ಆದೇಶ ಮಾಡಿದ ಮೇಲೆ ಸುಮಾರು 2-3 ವರ್ಷಗಳ ಮೇಲ್ಪಟ್ಟು ಧರಣಿ ಸತ್ಯಾಗ್ರಹ, ಬೇರೆ ಬೇರೆ ತರದ ಹೋರಾಟಗಳನ್ನು ಮಾಡಿ, ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಪ್ರೊಟೆಸ್ಟ್ ಮಾಡಿ ಬಹಳ ದೊಡ್ಡ ಮಟ್ಟದ ಜಾಗೃತಿ ಹೋರಾಟವನ್ನು ಮುಂದುವರಿಸಿಕೊಂಡು ಬಂತು ಈ ಹೋರಾಟ. ಈ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಈ ಇಶ್ಯೂನ ಇಡೀ ಸಂಯುಕ್ತ ಕರ್ನಾಟಕ, ಸಂಯುಕ್ತ ಹೋರಾಟ ಕರ್ನಾಟಕ ಅನ್ನುವಂಥ ಹೆಸರಿನಲ್ಲಿ ಸುಮಾರು 42 ಸಂಘಟನೆಗಳು ಸೇರಿ ನಿನ್ನೆ 25ನೇ ತಾರೀಕು ದೊಡ್ಡ ಮಟ್ಟದ ಸಮಾವೇಶವನ್ನು ಏರ್ಪಡಿಸಿ ಈ ಹೋರಾಟಕ್ಕೆ ಬೆಂಬಲಿಸಿ ಅದು ಕೂಡಲೇ ವಾಪಸ್ ತಗೋಬೇಕು ಸರ್ಕಾರ ಅಂತ ಒತ್ತಾಯ ಮಾಡ್ತೀವಿ. ಈ ಒತ್ತಾಯದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ನಡೆದಾಗ ಬಂದು ಪ್ರಾಮಿಸ್ ಮಾಡಿರೋದುಂಟು. ನಾನು ವಾಪಸ್ ತಗೋತೀನಪ್ಪ ಸರ್ಕಾರ ಬಂದ ಮೇಲೆ ಅಂತ. ಆದ್ರೆ ಸರ್ಕಾರ ಬಂದ
ಎಲ್ಲ ರೈತರ ಸುಮಾರು 1777 ಎಕರೆ ಭೂಮಿಯನ್ನ ಬಲವಂತವಾಗಿ ಈ ಹಿಂದಿನ ಬಿಜೆಪಿ ಸರ್ಕಾರ ಕೆಐಎಡಿಬಿಗೆ, ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಗೆ ವಶಪಡಿಸಿಕೊಳ್ಳೋದಕ್ಕಾಗಿ ನೋಟಿಫಿಕೇಶನ್ ಹೊರಡಿಸಿತ್ತು. ಆಗ ಇದೇ ಸಿದ್ದರಾಮಯ್ಯ ಅವರು, ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ಇದು ಅಕ್ರಮ, ಅನ್ಯಾಯ, ಇದನ್ನು ನಾನು ಸಹ ಖಂಡಿಸ್ತೀನಿ, ನಿಮ್ಮ ಹೋರಾಟಕ್ಕೆ ನಾನು ಬೆಂಬಲಿಸ್ತೀನಿ, ಯಾವುದೇ ಕಾರಣಕ್ಕೂ ರೈತರು ಭೂಮಿಯನ್ನು ಬಿಟ್ಕೊಳ್ಳೋದು ಬೇಡ, ಒಂದು ವೇಳೆ ನಾನೇನಾದ್ರೂ ಗೆದ್ದು ಬಂದ್ರೆ ಈ ಅಕ್ರಮವಾದಂತ ಬಲವಂತದ ಭೂ ಸ್ವಾಧೀನ ಆದೇಶವನ್ನ ರದ್ದುಪಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಂತ ಸಿದ್ದರಾಮಯ್ಯ ಅವರು ಈಗ ಅವರೇ ಅಧಿಕಾರದಲ್ಲಿದ್ದಾರೆ. ಬಂದವರೇ, ಈ ಹೋರಾಟ ಅಹೋರಾತ್ರಿ ಸತತ ನಿರಂತರವಾಗಿ 1180 ದಿನ, ಅಂದ್ರೆ 3 ವರ್ಷ ಮುಗಿಸ್ಕೊಂಡು 4ನೇ ವರ್ಷದಲ್ಲಿ ಮುಂದುವರಿತಾ ಇದ್ರು. 3.5 ವರ್ಷಗಳಾದ್ರೂ ಕೂಡ ಇಡೀ ಪ್ರಪಂಚದಾದ್ಯಂತ ನನ್ನ ಸಾಮಾಜಿಕ ಚಳವಳಿಗಳ ಕಾಲದಲ್ಲೂ ಕೂಡ ಎಲ್ಲೂ ಕೇಳಿಲ್ಲ, ಕಂಡವಿರಲಿಲ್ಲ. ಸುಮಾರು 4 ವರ್ಷಗಳ ಕಾಲ ಸತತವಾಗಿ ಹೋರಾಟ ಮುಂದುವರಿತಾ ಇದ್ರು ಕೂಡ ಈ ಸರ್ಕಾರಕ್ಕೆ ಕಣ್ಣು ಕಿವಿ ಇಲ್ವಾ? ಅದೇ ಅಪೋಸಿಷನ್ ಪಾರ್ಟಿ ಇದ್ದಾಗ ಮಾತಾಡಿರ್ತಕ್ಕಂಥ ಮಾತುಗಳಿಗೆ ಎಲ್ಲೂ ಹೋದವು, ಇವ್ರಿಗೆ ಜ್ಞಾಪಕ ಬರ್ತಾ ಇಲ್ವಾ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ನಿನ್ನೆ ನಾವೆಲ್ಲ
ಶಾಂತಿಯುತವಾಗಿ ಇಡೀ ವೆಂಕಟೇಶ್ವರವರೆಲ್ಲ ಇಡೀ ಕರ್ನಾಟಕದ ಎಲ್ಲ ಪ್ರಗತಿಪರ ಹೋರಾಟಗಾರರು ಸಂಘಟನೆಗಳು ಸೇರಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಇದು ಹೋರಾಟದ ಸ್ಥಳ ಅಲ್ಲ, ನೀವು ಇಲ್ಲಿ ಮಾಡಬಾರ್ದು, ಇದನ್ನ ಫ್ರೀಡಂ ಪಾರ್ಕ್ ರವಾನಿಸಿ ಅಂತ. ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಾವು ಮಾಡಬೇಕಾಗಿರೋ ಹೋರಾಟವನ್ನು ಕೂಡ ಫ್ರೀಡಂ ಪಾರ್ಕ್ ತಗೊಬನ್ನಿ ಅನ್ನೋ ಮುನ್ಸೂಚನೆ ಈಗ ಕೊಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿರಬೇಕಾಗಿತ್ತು, ದೇವನಹಳ್ಳಿ ಸಿಟಿ ಲಿಮಿಟ್ಸ್ ಅಲ್ಲಿ ಇಲ್ಲ, ಅದೊಂದು ತಾಲೂಕು ಕೇಂದ್ರ, ಸಿಟಿ ಔಟರ್ಸ್ ಅಲ್ಲಿ ಇದೆ ಅಂತ. ಆದ್ರೂ ಕೂಡ ಇದನ್ನ ದೇವನಹಳ್ಳಿ ಮಾಡೋದು ಬೇಡ, ನೀವು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿ ಅಂತ ಅಂತ ಇದ್ದಾರೆ. ಅಂದ್ರೆ ಏನು ವಿವೇಚನೆ ಇದನ್ನ ಮಾತಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಈ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳು ಒಟ್ಟಾಗಿ ಸೇರಿ ಇವತ್ತು ನಿನ್ನೆ ನಡೆದಿರ್ತಕ್ಕಂಥ ಆ ಕಹಿ ಘಟನೆಯನ್ನ, ಅಹಿತಕರ ಘಟನೆಯನ್ನ ಖಂಡಿಸ್ತಾ ಆ ಭೂಮಿಯನ್ನ ಕಳ್ಕೊಂಡಿರ್ತಕ್ಕಂಥ 13 ಗ್ರಾಮಗಳ ಎಲ್ಲ ರೈತರಿಗೆ ಮತ್ತೆ ಭೂಮಿಯನ್ನ ವಾಪಸ್ ಕೊಡಬೇಕು ಅಂತ ಒತ್ತಾಯಿಸ್ತಾ ಈ ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ.
ರೈತನ ಉಳಿವಿಗಾಗಿ, ರೈತನ ಅಸ್ತಿತ್ವಕ್ಕಾಗಿ ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಜ್ವಲಂತವಾದಂಥ ಹೃದಯ ವೇದನೆ ತುಂಬಿರ್ತಕ್ಕಂಥ ಮಣ್ಣಿಗೆ ಹತ್ತಿರವಾದಂಥ ಮಣ್ಣಿನ ಮನುಷ್ಯನ ಹೋರಾಟ ನಿಜವಾಗ್ಲೂ ಸರ್ಕಾರ ಸ್ಪಂದಿಸಬೇಕಾಗಿತ್ತು. ಯಾರು ನಮ್ಮವರು, ನಮ್ಮ ರೈತ ಸಂಘದ ವ್ಯಕ್ತಿನೇ ನಮ್ಮ CM ಅಂತ ನಾವು ಅಚ್ಚುಮೆಚ್ಚಾಗಿ ನಾವು ಹಾಡಿ ಹೊಗಳಿ ಗೆಲ್ಲಿಸಿ CM ಆಗಿ ಮಾಡಿದ್ವು. ಆತನೇ ಇವತ್ತು ದಿವಸ ನಾನು ಏನು ವಚನ ಕೊಟ್ಟಿದ್ದೆ, ರೈತರಿಗೆ ನಾನು ಏನು ಭಾಷೆ ಕೊಟ್ಟಿದ್ದೆ, ರೈತರ ಪರವಾಗಿ ನಿಲ್ತೀನಿ ಎನ್ನುವ ಒಂದು ನಂಬಿಕೆಯ ಮಾತು ಏನಿತ್ತು, ಏನಾಯ್ತು ನಿಮ್ಮ ಭಾಷೆ? ನೀವು ಕೊಟ್ಟಂತ ಮಾತು ಏನಾಯ್ತು? ನೀವು ಎಲ್ಲರಂಗೆ ಸ್ಪಂದನ ರಹಿತವಾದಂತ CM ಆಗ್ತೀರಾ, ಚರಿತ್ರೆಯಲ್ಲಿ ಉಳಿದೋಗ್ತೀರಾ? ನಿಜವಾಗ್ಲೂ ಇವತ್ತು ದಿವಸ ಇದು ವಿಶೇಷವಾದಂತಹ ಯೋಚನೆ ಮಾಡುವಂತ ಕಾಲಘಟ್ಟದಲ್ಲಿ ಇವತ್ತು ದಿವಸ ನಿಂತಿದ್ದೀವಿ. ಬುದ್ಧ, ಬಸವಣ್ಣ, ನಮ್ಮ ಕುವೆಂಪು ಅನ್ನುವ ಅನೇಕ ವ್ಯಕ್ತಿಗಳು ಅವರ ಒಂದು ಚಿಂತನದಿಂದ ನಮ್ಮನ್ನ ಶ್ರೀಮಂತಗೊಳಿಸಿ ಹೋಗಿರ್ತಕ್ಕಂಥ ಈ ಒಂದು ಕರ್ನಾಟಕ ನಾಡಿನಲ್ಲಿ ಇಡೀ ಪ್ರಜಾಪ್ರಭುತ್ವದ ತೊಟ್ಟಿಲಾಗಿರ್ತಕ್ಕಂಥ ನಮ್ಮ ಅನುಭವ ಮಂಟಪದ ನಮ್ಮ ಹಿರಿಯರ ಆ ಒಂದು ವಿಚಾರಧಾರೆ ಇವತ್ತು ದಿವಸ ಏನಾಗಿದೆ? ಮುಖ್ಯಮಂತ್ರಿಗಳೇ, ನೀವು ಗಮನಿಸಬೇಕು. ಇದು ಕರ್ನಾಟಕ ವಿಚಾರವಂತರಾಗಿರ್ತಕ್ಕಂಥ ಎಲ್ಲ ಸಮುದಾಯವು ಬುದ್ಧಿವಂತರು, ವಿಚಾರವಂತರು ಇವತ್ತು ದಿವಸ ಇಡೀ ಕರ್ನಾಟಕ ಉದ್ದಗಲ ಇದ್ರ ಬಗ್ಗೆ ಕಾದು ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವರ ಧ್ವನಿ ಹೇಳ್ತಾ ಇದೆ. ಧ್ವನಿ ಹೇಳಿ ಅದು ದಾವಾನಲಾಗುವುದಕ್ಕಿಂತ ಮುಂಚೆ ನೀವು ಸ್ವಲ್ಪ ಎಚ್ಚೆತ್ತುಕೊಂಡ್ರೆ, ನೀವು ತಕ್ಷಣ ಕಾರ್ಯಕ್ರಮ ತೆಗೆದುಕೊಂಡ್ರೆ ಬಹಳ ಒಳ್ಳೇದು. ಏನು 1180 ದಿವಸ ಏನು ಆಶಾಮಾಶಿ ಹೋರಾಟನ ಇದು, ಕೇವಲ 10 ದಿನಗಳಲ್ಲಿ ರಷ್ಯಾ ಕ್ರಾಂತಿ ಇಡೀ ಪ್ರಪಂಚವನ್ನೇ ಅಲ್ಲಾಡಿಸಿರ್ತಕ್ಕಂಥ ಘಟನೆ ಇವತ್ತು ದಿವಸ ನಾವು ನೋಡ್ತಾ ಇದ್ದೀವಿ. ಅಂತದ್ರಲ್ಲಿ ಕನ್ನಡದ ಜನ, ಕನ್ನಡದ ಸ್ವಾಭಿಮಾನ, ಕನ್ನಡದ ಬಂಗಾರ ಮನುಷ್ಯ ಇವತ್ತು ದಿವಸ ಧ್ವನಿ ಎತ್ತಿ ನಿಲ್ತಾ ಇದ್ದಾನೆ. ನಿಮ್ಮನ್ನ ಮತ್ತೆ ಕಾಲ್ ಬ್ಯಾಕ್ ಆಗಕ್ಕೆ, ಕೇಕೆ ಆಗಕ್ಕೆ ರೆಡಿ ಆಗ್ತಾ ಇದ್ದಾನೆ. ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಮ ಸಂಪುಟ ಏನಿದ್ದಾರೆ, ನಿಮ್ಮ MB Patil ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಅವ್ರಿಗೆ ತಕ್ಕವಾದಂತ ಬುದ್ಧಿನ ನಾವು ಹೇಳ್ತೀವಿ. ನಾವು ಇದು ಚಿಕ್ಕಬಳ್ಳಾಪುರ, ಇಲ್ಲಿ ನಮ್ಮನ್ನ ಆಳ್ತಕ್ಕಂಥ ಪಾಳ್ಯಗಾರರು ಕೆರೆಗಳನ್ನ ಕಟ್ಟಿಸಿ ನಮ್ಮ ಭೂಮಿಯನ್ನ ಫಲವತ್ತಗೊಳಿಸಿ ರೈತಾಪಿ ವರ್ಗವನ್ನ ಸೃಷ್ಟಿ ಮಾಡತಕ್ಕಂಥ ನಮ್ಮ ಇತಿಹಾಸ ಪರಂಪರೆ ಇವತ್ತು ದಿವಸ ನಾವು ನೋಡ್ತಾ ಇದ್ದೀವಿ. ಅಂತ ಪರಂಪರೆಯಲ್ಲಿ ನಾವಿರುವಾಗ ಇವತ್ತು ದಿವಸ ರೈತರನ್ನ ದಿನೇ ದಿನೇ ನೀವು ಫ್ರೀ ಕರೆಂಟ್ ಅಂತೀರಾ, 5 ಗಂಟೆ ಕರೆಂಟ್ ಕೊಡ್ತೀರಾ, ನೀವು ರೈತರ ಸಬ್ಸಿಡಿ ಕೊಡ್ತೀರಾ ಅಂತೀರಾ, ಕೇವಲ 50 ರೂಪಾಯಿ 80 ರೂಪಾಯಿ ಏಳಿಗೆ ಹೆಚ್ಚು ಮಾಡ್ತೀರಾ. ಏನು ನಿಮ್ಮ ಆಡಳಿತದ ವ್ಯವಸ್ಥೆ ನಿಜವಾಗ್ಲೂ ಇದು ರೈತರ ಏಳಿಗೆ ಅಂತ ಆಡಳಿತ ಕಾಣಿಸ್ತಾ ಇಲ್ಲ. ರೈತರಿಗೆ ಸ್ಪಂದನೆ ಕೊಡತಕ್ಕಂತ ಸರ್ಕಾರ ಆಗ್ತಾ ಇಲ್ಲ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಮಿನಿಸ್ಟರ್ ಆಗ್ಬೇಕು ಅಂತ ಕಾದುಕೊಂಡಿರ್ತಕ್ಕಂಥ ಸರ್ಕಾರ ಆಗ್ತಾ ಇದೆ. ಇವತ್ತು ದಿವಸ ಒಬ್ಬೊಬ್ಬರಾಗಿ ಶಾಸಕರು ಕೂಗಿ ಹೇಳ್ತಾ ಇದ್ದಾರೆ, ನಿಮ್ಮ ಒಂದು ಇದಕ್ಕೆ ಮೊಳೆ ಹೊಡೆಯೋದಕ್ಕೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ನೀವು ಎಚ್ಚೆತ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಈ ಮೂಲಕ ಈ ಒಂದು ಶಿಡ್ಲಘಟ್ಟ ಸರ್ಕಲ್ದಲ್ಲಿ ಎಚ್ಚರಿಕೆಯ ಒಂದು ಕೂಗನ್ನು ನಿಮಗೆ ಹಾಕ್ತಾ ಇದ್ದೀವಿ.
ಅವ್ರನ್ನ ಎಳ್ಕೊಂಡೋಗಿ ಹಾಕಿದ್ರೆ ಹೆಣ್ಮಕ್ಳು ಅಂತ ನೋಡಿಲ್ಲ ಅಲ್ಲಿ, ಹೆಣ್ಮಕ್ಳು ಅಂತ ನೋಡಿಲ್ಲ, ರೈತರು ಮತ್ತೆ ವಯಸ್ಸಾದವರು ಇದ್ದಾರೆ ಅಂತ ಕೂಡ ನೋಡಿಲ್ಲ ಅವರು. ಇದು ತುಂಬಾ ದುರಾದೃಷ್ಟ ಸಂಗತಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇಂಥ ಭ್ರಷ್ಟ ರಾಜ್ಯ ಸರ್ಕಾರ ನಮ್ಮ ಒಂದು ಕರ್ನಾಟಕದ ರೀತಿ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪ್ರಗತಿಪರ ಚಿಂತಕರನ್ನು ಊಟ ಕೂಡ ನೆನ್ನೆ ಕೊಟ್ಟಿಲ್ಲ ಅವರು. ಎಳ್ಕೊಂಡೋಗಿ ಬಸ್ಗಳಲ್ಲಿ ಅವ್ರನ್ನ ಹೀನಾಯವಾಗಿ ಅವ್ರು ನೋಡ್ಕೊಂಡು ಎಳ್ಕೊಂಡೋಗಿ ಅವರು ರಾತ್ರಿ ರಾತ್ರಿ ಅವ್ರನ್ನ ಎಳ್ಕೊಂಡೋಗಿ ನಿಂತಿದ್ರು. ಕೊನೆಯದಾಗಿ ಅವರು ನಮ್ಮ ಪ್ರಗತಿಪರ ಚಿಂತಕರು ಮತ್ತೆ ರೈತ ಹೋರಾಟಗಾರರೆಲ್ಲ ಕೂಡ ಸೇರಿ ಅವ್ರಿಗೆ ಧಿಕ್ಕಾರ ಕೂಗ್ತಾ ಅವ್ರನ್ನ ಬಿಡ್ಲಿಲ್ಲ ನೆನ್ನೆ ಕೂಡ. ಯಾಕಂತ ಹೇಳಿದ್ರೆ ಇಂಥ ಸರ್ಕಾರವನ್ನ ಕಿತ್ತೆಸಬೇಕು ಮುಂದಿನ ದಿನಗಳಲ್ಲಿ. ರೈತ ವಿರೋಧಿ ಒಂದು ಸರ್ಕಾರ ಅಂತಾನೆ ಹೇಳ್ಬೋದು. ಧಿಕ್ಕಾರ ಹೇಳ್ತಾ ನಾನು ಈ ವಿಷಯ ಮುಗಿಸ್ಬೇಕಾಗಿತ್ತು. ಈ ವಿಷಯ ಇಷ್ಟು ವಿಷಯಕ್ಕೆ ಧನ್ಯವಾದಗಳು.
ವರ್ಷದಿಂದ ಚನ್ನರಾಯಪಟ್ಟಣದಲ್ಲಿ ನಮ್ಮ ಭೂಮಿಗಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರೋದು ರೈತರು, ಬೇರೆ ಯಾರದೇ ಭೂಮಿಗಾಗಿ ಅಲ್ಲ. ನಾಚಿಕೆ ಆಗ್ಬೇಕಾಗತ್ತೆ ಇವತ್ತಿನ ದಿನ ಸರ್ಕಾರಗಳಿಗೆ. ನಿನ್ನೆ ಅಷ್ಟು ಒಳ್ಳೆ ರೀತಿಯಲ್ಲಿ ಅಷ್ಟು ಸಂಯಮದಿಂದ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ. ಅದು ಅಂತಿಮ ಸಭೆ ಅಂತೇಳಿ ಒಂದು ತೀರ್ಮಾನ ಮಾಡೋಣ ಅಂತ ಬಂದಾಗ 6:30ಯಲ್ಲಿ ಪೊಲೀಸ್ನವರು ಏಕಾಏಕಿ ನುಗ್ಗಿ ಅದೇನು ಮನುಷ್ಯನ ಎಳ್ಕೊಂಡೋಗೋ ರೀತಿನ ಅದು, ಮೃಗಗಳ ರೀತಿ ವರ್ತಿಸ್ತಾರಲ್ಲ, ಅವ್ರಿಗೆಲ್ಲ ಮನುಷ್ಯತ್ವ ಇಲ್ವಾ? ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ನಿದ್ದೆ ಮಾಡ್ತಾ ಇದೆಯಾ? ಬೆಳಗ್ಗೆ ಒಂದ್ ಮಾತು, ಸಂಜೆ ಒಂದು ಮಾತು ಮಾತಾಡ್ತಾರೆ. ಯಾರು ಮಿನಿಸ್ಟರ್ ಆಗ್ಬೇಕು, ಯಾರು ಉಳ್ಕೋಬೇಕು, ಯಾರು ಒಂದು ರಾಜಕೀಯದಲ್ಲಿ ಮುಂದೆ ಬರ್ಬೇಕು ಅನ್ನೋದು ಬಿಟ್ರೆ ಜನರನ್ನ ಉಳಿಸ್ಕೊಳ್ಳೋ ಕೆಲಸ, ಅವ್ರ ರೈತರನ್ನ ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾ ಇಲ್ಲ. ಇದು ಬಹಳ ಬಹಳ ನೋವಿನ ಸಂಗತಿ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿದ್ದೆಯಿಂದ ಎದ್ದು ರೈತರನ್ನ ಉಳಿಸ್ಕೊಳ್ಳಿ. ನಾವು ಓಟ್ ಹಾಕಿದ್ದಕ್ಕೆ ಮಾತ್ರ ನೀವು ಮುಖ್ಯಮಂತ್ರಿಗಳಾಗಿರೋದು, ಆ ಒಂದು ಸ್ಥಾನದಲ್ಲಿ ಕೂತಿರೋದು ಅನ್ನೋದು ಸ್ವಲ್ಪ ಗಮನ ಇರಲಿ ನಿಮಗೆ. ನೀವು ಈ ಕೂಡಲೇ ಆ ಕೆಇಡಿಬಿ ಇದು ರದ್ದು ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾದ ಹೋರಾಟಗಳು ನಡೆಯುತ್ತೆ. ಅಲ್ಲಿ ಯಾರಿಗಾದ್ರೂ ಸಾವು ನೋವುಗಳಾದರೆ, ನಷ್ಟವಾದರೆ ರಾಜ್ಯ ಸರ್ಕಾರವೇ ನೇರವಾಗಿ ಹೊಣೆ ಅಂತೇಳಿ ಈ ಮೂಲಕ ಎಲ್ಲ ಪ್ರಗತಿಪರ ಸಂಘಟನೆಗಳಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.